Hi everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾಮಪದದಲ್ಲಿರುವಂತಹ ಕೊನೆಯ ವಿಧವಾದ ಸರ್ವನಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಸರ್ವನಾಮ ಅಂದ್ರೇನು ನೋಡೋಣ ಬನ್ನಿ. ನಾಮಪದದ ಬದಲಿಗೆ ಕರೆಯುವ ಶಬ್ದಗಳನ್ನು ಸರ್ವನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ನಾನು, ನೀನು, ಅವನು, ಅವಳು, ಇವನು, ಇವಳು, ಅದು, ಅವು, ಯಾವುದು, ಯಾರು, ಏನು ಇತ್ಯಾದಿ. ಈ ರೀತಿ ಬರುವಂತಹ ಪದಗಳನ್ನ ಸರ್ವನಾಮ ಅಂತ ಹೇಳ್ತೀವಿ. ಈ ಸರ್ವನಾಮಗಳಲ್ಲೂ ಕೂಡ ಮೂರು ವಿಧಗಳಿವೆ. ಮೊದಲನೇದು ಪುರುಷಾರ್ಥಕ ಸರ್ವನಾಮ, ಎರಡನೇದು ಪ್ರಶ್ನಾರ್ಥಕ ಸರ್ವನಾಮ, ಮೂರನೇದು ಆತ್ಮಾರ್ಥಕ ಸರ್ವನಾಮ. ಈ ಪುರುಷಾರ್ಥಕ ಸರ್ವನಾಮವನ್ನು ಕೂಡ ಮತ್ತೆ ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಉತ್ತಮ ಪುರುಷ, ಅದರಲ್ಲಿ ನಾನು, ನಾವು ಬರೋಂಥದ್ದು. ಮಧ್ಯಮ ಪುರುಷ ಅಂದರೆ ನೀನು, ನೀವು, ಇನ್ನೊಬ್ರಿಗೆ ಹೇಳೋ ಆ ಥರದ್ದು. ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಮೂರನೇ ವಿಧ, ಅವನು, ಇವನು, ಅವಳು, ಇವಳು ಈ ರೀತಿ ಬರೋ ಅಂಥದ್ದನ್ನು ಪುರುಷಾರ್ಥಕ ಸರ್ವನಾಮ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇ ವಿಧ ಆಗಿರುವಂತಹ ಆತ್ಮಾರ್ಥಕ ಸರ್ವನಾಮ, ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಎನ್ನುತ್ತೇವೆ. ಅಂದರೆ ಸಾಮಾನ್ಯವಾಗಿ ಪ್ರಥಮ ಹಾಗೂ ಮಧ್ಯಮ ಪುರುಷದ ಅರ್ಥವನ್ನೇ ನೀಡುತ್ತಿರುತ್ತೆ. ಉದಾಹರಣೆಗೆ ತಾನು, ತಾವು, ತನ್ನ, ತಮ್ಮ ಈ ರೀತಿ ಇರುತ್ತೆ. ಇನ್ನು ಮೂರನೇ ವಿಧ ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆಯಿಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಏನು, ಯಾವುವು, ಹೇಗೆ, ಯಾರು, ಯಾವುದು ಈ ರೀತಿ ಇರೋವಂಥದ್ದು. ಒಟ್ಟಿನಲ್ಲಿ ಪ್ರಶ್ನೆ ಮಾಡುವಂಥದ್ದನ್ನು ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳಿ ಕರಿತೀವಿ. ಇವತ್ತಿನ ಈ ವಿಡಿಯೋ ನಾಮಪದಗಳಲ್ಲಿ ಕೊನೆಯದಾಗಿರುತ್ತದೆ. ಯಾಕೆಂದರೆ ನಾಮಪದಗಳಲ್ಲಿರುವಂತಹ ಒಂಬತ್ತು ವಿಧಗಳ ಬಗ್ಗೆ ಈಗಾಗಲೇ ತಿಳಿಸಿದ್ದೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. Thank you for watching.